ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಒಂದು ಹೊಸ ಸೈದ್ಧಾಂತಿಕ ಮತ್ತು ಒಂದು ವಿಚಾರವಂತ ಒಂದು ಟಾಪಿಕನ್ನು ತೆಗೆದುಕೊಂಡು ಬಂದಿದ್ದೇನೆ. ಒಂದು ವಿಷಯ ಬಗ್ಗೆ ಮಾತಾಡಬೇಕಾಗಿದೆ ವೀಕ್ಷಕರೇ. ನೀವು ಪ್ರತಿಯೊಂದು ವಿಡಿಯೋ ನೋಡ್ತಾ ಇದ್ದೀರಾ, ಆ ಪ್ರತಿಯೊಂದು ವಿಡಿಯೋ ನೋಡಿ ಕಮೆಂಟ್ ಮುಖಾಂತರ ತಿಳಿಸ್ತಾ ಇದ್ದೀರಾ, ತುಂಬ ಸಂತೋಷ. ನಮ್ಮ ನಂಬರ್ 1 ಚಾನಲ್ಗೆ ನೀವು ಲೈಕ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಾ, ಪ್ರತಿಯೊಂದು ರೀತಿಯಿಂದ ತಾವು ಬೆಂಬಲ ವ್ಯಕ್ತಪಡಿಸ್ತಿದ್ದೀರಾ. ಬೆಂಬಲ ವ್ಯಕ್ತಪಡಿಸಿದ ನಂತರ ನಾನು ನಿಮಗೆ ಏನು ಕೊಡ್ಬೇಕು ಹೇಳಿ ನೋಡೋಣ. ಒಳ್ಳೊಳ್ಳೆ ಸುದ್ದಿ ಕೊಡ್ಬೇಕಲ್ವಾ? ಆ ಒಳ್ಳೊಳ್ಳೆ ಸುದ್ದಿ ನಾನು ಕೊಡ್ತಾ ಇದ್ದೀನಿ, ಇನ್ನೂ ಕೊಡ್ತೀನಿ. ಆ ಕೊಡೋಕ್ಕಿಂತ ಮುಂಚಿತ ಒಂದು ಸಣ್ಣ ವಿಷಯ ಹೇಳ್ತೀನಿ ಕೇಳಿ. ಇವತ್ತಿನ ಮಹತ್ವವಾದ ವಿಷಯ ಏನಂದರೆ, ಯಾವ ರೀತಿ ಸಾಗುತ್ತಿದೆ ನಮ್ಮ ದೇಶ, ನಮ್ಮ ದೇಶ ಇಂದು ಯಾವ ಸ್ಥಿತಿಗತಿಯಲ್ಲಿದೆ, ಎಷ್ಟೊಂದು ಗಂಡಾಂತರ ಪರಿಸ್ಥಿತಿಯಲ್ಲಿದೆ ವೀಕ್ಷಕರೇ. ಆಹಾಕಾರ ಎದ್ದಿದೆ, ಅನ್ನದ ಕೊರತೆ ಉಂಟಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ, ದುಡಿಯುವ ರಟ್ಟೆ ಕೂಲಿಕಾರನಿಗೆ ಕೂಲಿ ಕೆಲಸ ಸಿಗದಂತಾಗಿದೆ. ಪ್ರತಿಯೊಂದು ರೀತಿಯ ಈ ಭೀಕರ ಕಾಯಿಲೆಯಿಂದ ಎಂದೂ ಕಂಡರಿಯದ, ಎಂದೂ ಕಾಣಲ್ಲದಂಥ ಒಂದು ಗಂಡಾಂತರದ ಒಂದು ಕಪ್ಪು ಛಾಯೆ ಕಾರ್ಮೋಡ ನಮ್ಮ ಭಾರತ ದೇಶದ ಮೇಲೆ ಬಿದ್ದಿದೆ ವೀಕ್ಷಕರೇ. ಎಷ್ಟೊಂದು ಧೈರ್ಯವಂತರು, ಎಷ್ಟೊಂದು ಸಹನಶೀಲರು ನಮ್ಮ ಜನ ಅದನ್ನು ಎದುರಿಸ್ತಾ ಇದ್ದಾರೆ. ತಮ್ಮ ಹೊಟ್ಟೆಗೆ ಬಟ್ಟೆ ಕಟ್ಟಿಕೊಂಡಾದರೂ, ಅಲ್ಪ ಸ್ವಲ್ಪ ತಿಂದಾದರೂ ಈ ಹೋರಾಟ ಮಾಡ್ತಾ ಇದ್ದಾರೆ. ಎಷ್ಟೊಂದು ನಮ್ಮ ಮಾನವೀಯತೆಯ ಸಂಸ್ಕೃತಿ, ಎಷ್ಟೊಂದು ನಮ್ಮ ಆಧ್ಯಾತ್ಮಿಕ ಸಂಸ್ಕೃತಿ, ಭಾವೈಕ್ಯತೆಯ ಸಂಸ್ಕೃತಿ, ನಾವು ಎಷ್ಟೊಂದು ಇವರಿಗೆ ಚಿರಋಣಿ ಹೇಳಿದರೂ ಕಡಿಮೆ ಅಲ್ಲ ವೀಕ್ಷಕರೇ. ಇವತ್ತು ನೋಡಿ, ನಾವು ಅನೇಕ ರೀತಿಯ ಜನರನ್ನು ಸಂಪರ್ಕ ಮಾಡ್ತಾ ಇದ್ದೀವಿ. ಅದರ ಜೊತೆ ನಮ್ಮ ಸ್ಟುಡಿಯೋದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ನಾವು ಕರೆಸಿದ್ದೀವಿ. ಅವರು ದೈನಂದಿನ ಗಳಿಸೋದು 200ರಿಂದ 300 ರೂಪಾಯಿ. ಆ 300 ರೂಪಾಯಿ ಅವರ ಸಂಬಳದಿಂದ ಅವರ ದೈನಂದಿನ ಖರ್ಚು ನಡೆಯಬೇಕು. ಮಕ್ಕಳು, ಹೆಂಡತಿ, ತಂದೆ ತಾಯಿ, ಔಷಧ ಉಪಚಾರ ಇದೆಲ್ಲ ಅದರಲ್ಲಿ ಸಾಗಬೇಕು ವೀಕ್ಷಕರೇ. ಆ 300-400 ರೂಪಾಯಿ ಇವತ್ತು ಒಂದು 15-20 ದಿನದಿಂದ ನಿಂತು ಹೋದ್ಮೇಲೆ ಅವ್ರ ಪರಿಸ್ಥಿತಿ ಏನಾಗುತ್ತೆ, ಅವ್ರು ಯಾವ ಪರಿಸ್ಥಿತಿಗೆ ನಿರ್ಮಾಣಕ್ಕೆ ಹೋಗ್ಬಿಡ್ತಾರೆ, ಯಾವ ಸ್ಥಿತಿಗತಿ ಅವರು ಅನುಸರಿಸ್ತಾರೆ, ಯಾವ ರೀತಿಯ ಅವರಿಗೆ ಒಂದು ತೊಂದರೆದಾಯಕ ಜೀವನ, ಕಷ್ಟಕರ ಜೀವನ ಎದುರಾಗ್ತದೆ, ಅದಕ್ಕೊಂದು ಉದಾಹರಣೆ ಇವತ್ತು ನಾವು ಕರೆಸಿದ್ದೀವಿ. ಯಾಕಂದರೆ ಪರಿಸ್ಥಿತಿ ನೋಡಿ ಹೇಗಾಗ್ತಾ ಇದೆ. ಈಗ 14ನೇ ತಾರೀಕುವರೆಗೆ ಲಾಕ್ಡೌನ್ ಅಂತ ಹೇಳ್ತಾ ಇದ್ದೀವಿ. ಲಾಕ್ಡೌನ್ 14ನೇ ತಾರೀಕುವರೆಗೆ ಮುಗಿಯುತ್ತಾ ಮುಂದುವರಿಯುತ್ತಾ, ಅದೊಂದು ಕುತೂಹಲ ಇದೆ ಜನರಿಗೆ, ಅದೊಂದು ಬಹಳ ಗಾಬರಿ ಪಡುವಂಥ ಒಂದು ಕೌಟುಂಬಿಕ ಒಂದು ವಿಚಾರವಂತ ಜನ ಸಹಿತ ಮಾತಾಡ್ತಾ ಇದ್ದಾರೆ. ಇದು ಮುಂದುವರಿಬೇಕು ಅಂತ ಇದ್ದಾರೆ, ಕೆಲವರು ಮುಂದುವರಿಬಾರ್ದಂತಾರೆ. ಮುಂದುವರೆದ್ರೆ ಅನಾಹುತಿದೆ, ಮುಂದುವರಿಲಿಲ್ಲ ಅಂದ್ರೂ ಅನಾಹುತಿದೆ. ಯಾಕಂದ್ರೆ ಇಷ್ಟೊಂದು ದಿನ ಶಾಂತ ರೀತಿಯಿಂದ ಕೂತಿದ್ದನೇ ಜನ ಒಂದು ಮ್ಯಾಚ್ ತಕ್ಕಂದು. ಈಗ 14 ತಾರೀಕು ಬಿಟ್ಬಿಟ್ರೆ ಹೊರಗಡೆ ಅಯ್ಯೋ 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 ಅಂತ ತಮ್ಮ ಉದ್ಯೋಗ, ದಂಧೆ, ಪಾನೀಯ ಅಥವಾ ಪ್ರತಿಯೊಂದರಲ್ಲಿ ನೂಕು ನುಗ್ಗಲಾಗಿ ಈ ರೋಗ ಮತ್ತೆ ಪಸರಿಸುವ ಕಾಲ ಬರ್ಬೋದೇನೋ ಹೀಗೂ ಅನಿಸ್ತಾ ಇದೆ. ಇದಕ್ಕೆ ವೈದ್ಯಕೀಯ ದಾಖಲೆ ಏನು ಹೇಳುತ್ತೆ, ವೈದ್ಯರು ಏನು ಹೇಳ್ತಾರೆ, ಸರ್ಕಾರ ಯಾವ ತೀರ್ಮಾನ ತಗೊಳುತ್ತೆ, ಇದಕ್ಕೆ ಯಾವ ರೀತಿಯ ಸ್ಪಂದನೆ ಸಿಗುತ್ತೆ? ಈಗ ಪರಿಸ್ಥಿತಿ ಇರೋದು ಮಹತ್ವವಾದ ವಿಷಯ ಮಾತಾಡೋದು ನಮ್ಮ ಕನಿಷ್ಠ ಬಡತನ ರೇಖೆಗಿಂತ ಕೆಳಗಿರುವ ಜನರ ಬಗ್ಗೆ ನಾವು ಬಹಳ ಅನುಕಂಪ ಮತ್ತು ಮಾನವೀಯತೆಯಿಂದ ಮಾತಾಡಬೇಕಾಗಿದೆ ವೀಕ್ಷಕರು. ಇವತ್ತು ಪ್ರತಿಯೊಬ್ಬರಿಗೂ ಇವತ್ತು ACಯಲ್ಲಿ ಅಡ್ಡಾಡೋರು, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟರು, ಅವ್ರಿಗೆ ಯಾರಿಗೂ ಯಾವುದೇ ರೀತಿಯ ಆಹಾರದ ಕೊರತೆ ಆಗೋಲ್ಲ, ಯಾವುದೇ ಚಿಂತೆ ಇಲ್ಲ. ವರ್ಷಾನುಗಟ್ಟಲೆ ಅವರು ತಮ್ಮ ಸಂಗ್ರಹ ಭದ್ರತಾ ಕೊಠಡಿಯಲ್ಲಿ ಇಡಬಹುದಂತ ವೀಕ್ಷಕರೇ. ಆದರೆ ಒಬ್ಬ ಬಡ ಸಾಮಾನ್ಯ ವ್ಯಕ್ತಿ ಯಾವ ರೀತಿ ಅನ್ನ ಆಹಾರಕ್ಕಾಗಿ ಪರಿತಪಿಸುತ್ತಿದ್ದಾನೆ, ಅನ್ನ ಆಹಾರಕ್ಕಾಗಿ ನೂಕು ನುಗ್ಗಲು ಮಾಡ್ತಾ ಇದ್ದಾನೆ, ಬಹಳ ಗಂಭೀರ ಪರಿಸ್ಥಿತಿ ಇದೆ. ಅವರ ಬಗ್ಗೆ ಇವತ್ತು ಚಿಂತನ ಮಂಥನ ಮಾಡುವಂಥ ಕಾಲ ಬಂದಿದೆ. ಆ ಚಿಂತನ ಮಂಥನಗೋಸ್ಕರ ಕೆಲವು ವಿಚಾರ ನಾವು ಮಾತಾಡ್ತಾ ಇದ್ದೀವಿ. ಈಗ ನಮ್ಮ ಸ್ಟುಡಿಯೋದಲ್ಲಿ ಬಂದಿದ್ದಾರೆ ಹನುಮಂತ್ ಅಂತ ಒಬ್ಬರು, ಅವ್ರ ಬಾಯಿನ ಕೇಳೋಣ, ನೋಡೋಣ ವೀಕ್ಷಕರೇ, ಯಾವ ಕರುಣಾಜನಕ ಪರಿಸ್ಥಿತಿಯಲ್ಲಿ ಹೇಳ್ತಾರೆ, ಯಾವ ಕರುಣಾಜನಕ ಸ್ಥಿತಿಯಲ್ಲಿ ಅವರು ಇದ್ದಾರೆ, ಈಗ ಅವರು ಉದ್ಯೋಗ ಮಾಡ್ತಾ ಇದ್ದಾರೆ. ನೀವು ದೈನಂದಿನ ಎಷ್ಟು ಉತ್ಪನ್ನ ಮಾಡ್ತೀರಾ ಹೇಳಿ ಹನುಮಂತ ಅವರೇ.
ನೋಡಿ ಸರ್, ನಾನೊಬ್ಬ ಸಾಮಾನ್ಯ ಡ್ರೈವರ್. ನಾನು ಡೈಲಿ ಒಂದು 200ರಿಂದ 250 ರೂಪಾಯಿ ದುಡಿತೀನಿ ರೀ. ಈಗ ಒಂದು 11 ದಿವಸ ಭಾರತ ಲಾಕ್ಡೌನ್ ಆಗಿ ಪರಿಸ್ಥಿತಿ ಭಾಳ ಗಂಭೀರ ಆಗೈತೆ ರೀ. ಯಾಕಪ್ಪ ಅಂತಂದ್ರೆ ಈಗ ಈ ಕರೋನಾ ಬಂದ ಕೇಸಿಂದ ಪ್ರಧಾನಮಂತ್ರಿಗಳೆಲ್ಲ ಲಾಕ್ಡೌನ್ ಘೋಷಣೆ ಮಾಡೋದ್ರಿಂದ ನಿಮಗೆ ಯಾವುದೇ ಕುಂದು ಕೊರತೆ ಆಗೋದಿಲ್ಲ, ರೇಷನು ಕೊಡ್ತು, ನಿಮಗೆ ಬ್ಯಾಳಿ ಕೊಡ್ತು, ಸಕ್ಕರೆ ಕೊಡ್ತು, ನೀವು ಮನೆಯಿಂದ ಹೊರಗೆ ಬರಬೇಡ್ರಿ ಅಂತ ಹೇಳಿದ್ರು. ಆದ್ರೆ ನಮಗೆ ಇನ್ನೂ ಯಾವುದು ಬಂದು ತಲುಪೇ ಇಲ್ಲ. ರೇಷನ್ ಅಂಗಡಿಗೆ ಹೋದರೆ ಒಂದು ತಿಂಗಳು ರೇಷನ್ ಕೊಟ್ಟರು, ಅದ್ರ ಜೋಡಿ ಬ್ಯಾಳಿ, ಸಕ್ರೆ, ಚಾ ಪುಡಿ ಇತ್ಯಾದಿ ಸಾಮಾನುಗಳು ಬೇಕಾಗ್ತಾವೆ. ನಾವು ಹೊರಗೆ ಬರಾಕ ಬೇಕಾಗ್ತೈತಿ. ಹೊರಗೆ ಬಂದ್ರೆ ಪೊಲೀಸರು, ಹೊರಗೆ ಬರಲೇ ಇಲ್ಲ ಅಂದರೆ ಉಪವಾಸ ಬೇಕು. ರೇಷನ್ ತೊಗೊಂಡು ಅಕ್ಕಿ ತೊಗೊಂಡು ಅಕ್ಕಿ ಅಷ್ಟೇ ಮಾಡಿ ತಿನ್ನಕ್ಕೆ ಬರ್ತೈತೇನು ಸರ? ಬರಲ್ಲ. ಅದಕ್ಕಾಗಿ yeddyurappa ನವ್ರು ಹೇಳ್ರು, ನಮ್ಮ ಮುಖ್ಯಮಂತ್ರಿಯವರು, ಹಾಲು ಕೊಡ್ತೀವಿ, ಬ್ಯಾಳೆ ಕೊಡ್ತೀವಿ, ಸಕ್ಕರೆ ಕೊಡ್ತೀವಿ. ಇನ್ನೂವರೆಗೆ ನಮ್ಮ ಯಾವ್ದು ನಮಗೆ ಬಂದು ಹತ್ತೇ ಇಲ್ಲ. ಅಕ್ಕಿಯೇ ಮಾತ್ರ ಅಕ್ಕಿ, ಅದು ಗೋಧಿ ಕೊಡ್ತದ್ರೆ 2 ದಿವಸದಲ್ಲಿ ನಿಮ್ಗೆ ಇನ್ನೂ ನಮ್ಮ ಇದರಿಂದ ಸರ್ಕಾರದಿಂದ 2 ತಿಂಗಳು ರೇಷನ್ ನಿಮ್ಗೆ ಆಗ ಕೊಡ್ತೀವಿ ಅಂತ ಹೇಳಿದ್ರು. ಮತ್ತೆ ಈಗ ನೋಡಿದ್ರೆ 3 ದಿವಸ ಲಾಕ್ಡೌನ್, ಹೊರಗೆ ಬರಂತಿಲ್ಲ, ಬಂದರೆ ಅರೆಸ್ಟ್ ಮಾಡೋದೇನು. ನಮ್ಮಂಥ ಸಾಮಾನ್ಯ ಜನ ಏನು ಮಾಡೋದು ಸರ್? ಈಗ ದನಕರುಗಳು ಇರ್ತವೆ, ಮೇವು ತರಕ್ಕೆ ಹೋಗ್ಬೇಕು, ಆ ನಂತರ ನೀರು ಸಾಕ್ ಹೋಗ್ಬೇಕು ರೈತರು. ಅದು ರೈತರು ನೀರು ಸಾಕ್ ಹೋದ್ರು ಪಡಿ ಬಡಿ. ಮತ್ತು ಸಾಮಾನ್ಯ ಒಬ್ಬ ಕೂಲಿಗಾರ ಏನಾರ ಅಂಗಡಿಗೆ ಬಂದು ಸಾಮಾನು ತೊಗೋಬೇಕಂದ್ರೆ ಅಲ್ಲಿ ದುಬಾರಿ. ದುಬಾರಿ ಹೆಂಗಂತಂದ್ರೆ ಒಂದು 70-80 ರೂಪಾಯಿ ಗಾಣದೆಣ್ಣೆ ಇವತ್ತು ಒಂದು 115 ರೂಪಾಯಿ 120 ರೂಪಾಯಿ ಕಿಲೋ ಮಾರ್ತಿದ್ದಾರೆ. ಅದನ್ನ ತೊಗೋಕೆ ನಮ್ಮ ಕಡೆ ದುಡ್ಡಿಲ್ಲ. ಮೋದಿಯವ್ರು 500 ರೂಪಾಯಿ ಹಾಕ್ತಂತ ಹೇಳಿದ್ರು, ಇನ್ನೂರಿಗೆ 500 ರೂಪಾಯಿ ಬಂದು ಮುಟ್ಟಿಲ್ಲ.
ಆಮೇಲೆ ಉಜ್ವಲ ಗ್ಯಾಸ್ ಕೊಡ್ತಂತ ಹೇಳಿದ್ರು. ಗ್ಯಾಸ್ ಆಫೀಸ್ಗೆ ಹೋಗಿ ಕೇಳಿದ್ರೆ ಅದು ನಮಗೇನು ಆದೇಶ ಬಂದಿಲ್ಲ, ಅದು ಆದೇಶ ಬಂದ ಬಳಿಕ ನಾವು ನಿಮ್ಗೆ ಕೊಡ್ತೇವೆ, ಅನ್ಕತಕ್ಕ ನಮ್ಗೆ ಗ್ಯಾಸ್ ಅನ್ನಕ್ಕೆ ನೀವು ಬರಬೇಡ್ರಿ ಅಂತ ಹೇಳಿ ಕಳ್ಸಿದಾರ. ಇನ್ನು ಮುಂದಿನ ಮತ್ತೆ ನಮ್ಮ ಕಟ್ಗೆ ತೊಗೋಕೆ ದುಡ್ಡು ಬೇಕಲ್ರಿ, ಒಲಿ ಹಚ್ಬೇಕ ನಾವು. ದೇವ್ರು ಕೊಟ್ಟಿದ್ದು ಕಡಿತನಕ, ಈ ಮಾನವ ಕೊಟ್ಟಿದ್ದು ಮನಿತನಕ ಅನ್ನೋಂಗ ದೇವ್ರು ಕೊಟ್ಟಿದ್ರೆ ನಮಗೆ ಶಾಶ್ವತ ಉಳಿದು. ಕಟ್ಗೆ ತೊಗೋಬೇಕಂತಂದ್ರೂ 500 ರೂಪಾಯಿ ಕ್ವಿಂಟಲ್ ಐತ್ರಿ ಕಟ್ಗೆ. ಮೋದಿಯವ್ರು 500 ರೂಪಾಯಿ ಕೊಟ್ಟಿದ್ರು ಒಂದು ಕ್ವಿಂಟಲ್ ಕಟ್ಗೆ ಸಿಗ ಬರಂಗಿಲ್ಲ ನಮ್ಗೆ. ಅದು ಮತ್ತೆ ಗಂಡು ಮಕ್ಕಳಿಗಿಲ್ಲ, ಹೆಣ್ಮಕ್ಳಿಗೆ ಎಷ್ಟು ಹಾಕ್ಯಾರ ಅವ್ರು. ನಮ್ಮಲ್ಲಿ ಜೀರೋ ಅಕೌಂಟು ಇಲ್ಲ, ಪೆನ್ಷನು ಇಲ್ಲ. ನಮ್ಮವ್ರು ನಮ್ಮ ವಿಧವಾ ಪೆನ್ಷನ್ ಬಂದು ಜಮಾ ಆಗಿಲ್ಲ ಇನ್ನೂ. ಕುಟುಂಬ ಜಗಸೋದ್ರ ಹೆಂಗೆ ಜಗಸೋದ್ರು ಸರ್? ಅದಕ್ಕಾಗಿ ನಾನು ದಯವಿಟ್ಟು ಒಂದು ಪ್ರಾರ್ಥನೆ ಮಾಡ್ಕೋತಾನೆ, ಏನಪ್ಪಾ ಅಂತಂದ್ರೆ ನಮ್ಮ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಿಗೆ, ಇವತ್ತು ನೀವು ಹಾಲು ಕೊಡ್ತೀರಿ, ಬ್ಯಾಳಿ ಕೊಡ್ತೀರಿ, ಅದನ್ನ ಕೊಡ್ತೀರಿ ಅಂತ ಹೇಳಿದ್ರಲ್ಲ, ಅದೆಲ್ಲ ಸುಳ್ಳು, ಯಾವುದೂ ಬಂದು ಹತ್ತಿಲ್ಲ ಇನ್ನೂರಿಗೆ. ನಮ್ಮಂಥ ಬಡವರು ಇನ್ನು ಹಾದಿ ಮೇಲೆ ಇದ್ದಾರೆ. ನೀವೆಲ್ಲೆಲ್ಲಿ ಹಂಚ್ತಾ ಇದ್ರಿ, ಹಂಚೋದು, ಫೋಟೋ ತಗೋದು, ವಾಟ್ಸಪ್ ಮತ್ತು ಫೇಸ್ಬುಕ್ ಬಿಡೋದು ಇಷ್ಟೇ ಮಾತ್ರ ಕರೆ ಇನ್ನೂರಿಗೆ ಯಾವ ಬಡವ್ರ ಮಂದಿಗೆ ಬಂದು ಹತ್ತಿಲ್ಲ. yeddyurappa ನವರೇ, ದಯವಿಟ್ಟು ಇದ್ರ ಬಗ್ಗೆ ನೀವು ಎಚ್ಚೆತ್ತುಕೊಳ್ಬೇಕು.
ನೋಡಿ ವೀಕ್ಷಕರೇ, ನಿಜಾಂಶ ಸತ್ಯಾಂಶ ಇದು No.1 channel ಮುಖಾಂತರ ನಾವು ಒಬ್ಬ ಸಾಮಾನ್ಯ ಪ್ರಜೆಗೆ, ಸಾಮಾನ್ಯ ದೈನಂದಿನ ದಿನಗೂಲಿ ಮಾಡುವಂಥ ಒಂದು ಪ್ರಜೆಗೆ ಕರೆದುಕೊಂಡು ಬಂದು ನಮ್ಮ ಸ್ಟುಡಿಯೋದಲ್ಲಿ ನೇರ ಸಂದರ್ಶನ ಮಾಡಿದಾಗ ಮನದಾಳದ ಮಾತುಗಳನ್ನು ಕೇಳಿ ಸರ್ಕಾರ ಘೋಷಣೆ ಮಾಡಿದೆ. yeddyurappa ನವರೇ, ನಿಮಗೆ ಕಿವಿ ಮುಟ್ಟುವಾಗ ಹೇಳ್ತಾ ಇದ್ದೀನಿ, ಎಲ್ಲರೂ ಶೇರ್ ಮಾಡಿ. ಬಡತನದ ಪರಿಸ್ಥಿತಿ ಏನಿದೆ, ಬಡವನ ಕೂಗು ಎಲ್ಲಿವರೆಗೆ ಕುಂತಿದೆ, ಯಾವ ರೀತಿ ನರಳ್ತಾ ಇದ್ದಾನೆ, ಯಾವ ರೀತಿ ತೊಳಲ್ತಾ ಇದ್ದಾನೆ, ಇದಕ್ಕೊಂದು ಜ್ವಲಂತ ಉದಾಹರಣೆ ಒಬ್ಬ ಸಾಮಾನ್ಯ ವ್ಯಕ್ತಿ ನಮ್ಮ ಸ್ಟುಡಿಯೋಕ್ಕೆ ಬಂದು ಹೇಳ್ತಾ ಇದ್ದಾರೆ ಇವತ್ತು. yeddyurappa ನವರೇ, ಇದೊಂದು ಬಹಳ ಗಂಭೀರವಾದ ಪರಿಸ್ಥಿತಿ. ಇದು operation blue diamond rocket type ಮಾಡ್ಬೇಕಾಗತ್ತೆ ನೀವು. ಇದಕ್ಕೆ ನಿಮಗೆ ನಾನು ಪದೇ ಪದೇ ಹೇಳ್ತೀನಿ yeddyurappa ನವರೇ, ತಕ್ಷಣ ಏನು ಆಹಾರ ಧಾನ್ಯತೆ ಪೂರೈಕೆ ಮಾಡಿ, ಅವರ ಖಾತೆಗಳಿಗೆ ಹಣ ಹಾಕಿ, ಅವರ ಪ್ರತಿಯೊಂದು ಸುಖ ದುಃಖಗಳಲ್ಲಿ ಶಾಮೀಲಾಗಿ, ಅಂದರೆ ಮಾತ್ರ ನಿಮ್ಮ ಸರ್ಕಾರ ಉಳಿಯುತ್ತೆ. ಸರ್ಕಾರಕ್ಕೆ ಬಡವರು ಬೆನ್ನು ಹತ್ತುತ್ತಾರೆ. ನೀವು ಯಾವ್ಯಾವುದೋ ಆಸೆ ಆಕಾಂಕ್ಷೆಗಳು ಕೊಟ್ಟು ತಿಂಗಳಾನುಗಟ್ಟಲೆ ಲಾಕ್ಡೌನ್ ಮಾಡಿ ಯಾವುದೇ ಒಂದು ಅಗ್ಗದರದ ಕಾಳಿನ ಅಂಗಡಿ ಪಡಿತರ ಚೀಟಿಯ ಮುಖಾಂತರ ಆಹಾರ ಧಾನ್ಯ ಸೌಲಭ್ಯಗಳನ್ನ ಕೊಡ್ತಾ ಅಂತ ಹೇಳಿದ್ರ ಇನ್ನೂವರೆಗೆ ಮುಟ್ಟಿಲ್ಲ ಅಂತ ಅವರ ಬಾಯಿಂದಲೇ ನೀವು ಕೇಳಿರ್ಬೋದು. ಇದು ಒಬ್ಬ ಸಾಮಾನ್ಯ ವ್ಯಕ್ತಿಯ ಪ್ರಶ್ನೆ ಅಲ್ಲ, ಇಡೀ karnataka ದಲ್ಲಿ 2ರಿಂದ 3 ಕೋಟಿ ಬಡವ ಜನರ ಕೂಗನ್ನು ಇವತ್ತು ನೀವು ಕೇಳಬೇಕು. ಮಾಧ್ಯಮದವರು ಸಹಿತ ಇವತ್ತು ಹೇಳ್ತಾ ಇದ್ದೀನಿ ನಾನು, ಮಾಧ್ಯಮದವರು ಅಲ್ಲಿ ಕೊರೋನಾ ಇಲ್ಲಿ ಕೊರೋನಾ ಅದಾಯ್ತು ಇದಾಯ್ತು, ಕೇವಲ ಮನರಂಜನೆಯ ಒಂದು ಬೂಟಾಟಿಕೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇದನ್ನು ಬಡವರ ಕೂಗನ್ನ ಎತ್ತು ಕಟ್ಟಿಸಿ ಅಲ್ಲಿ ಜನಪ್ರತಿನಿಧಿಯಾದಂಥ ಶಾಸಕ ಮಂತ್ರಿಗಳ ಕಿವಿಗೆ ಮುಟ್ಟಿಸುವಂತ, ಸರ್ಕಾರದ ಕಿವಿಗೆ ಮುಟ್ಟಿಸುವಂತ, ರಾಜ್ಯಪಾಲನನ್ನು ಹಿಡಿದು ಮೋದಿಯವರಿಗೆ ಮುಟ್ಟುವರೆಗೆ ಇದನ್ನೆಲ್ಲರೂ ಶೇರ್ ಮಾಡಿ ಯಾವ ರೀತಿ ತೊಳಲಾಡ್ತಾ ಇದ್ದಾರೆ ಬಡವರು, ಯಾವ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೇವಲ ಭಾಷಣದಿಂದ ಹೊಟ್ಟೆ ತುಂಬಲ್ಲ, ಕೇವಲ ಮಾತಿನಿಂದ ತುಂಬೋದಲ್ಲ. ತಾಸ್ ತಾಸ್ ಗಂಟೆ ಒಂದೊಂದು TV ಚಾನಲ್ದಲ್ಲಿ ಆಂಕರಿಂಗ್ ಮಾಡ್ತಾ ಒದರಾಡ್ತಾ ಕೂತ್ರೆ ಆಗೋಲ್ಲ ವೀಕ್ಷಕರೇ. ಇದನ್ನ ನೀವು ಬಹಳ ಮನದಟ್ಟನಾಗಿ ವಿಚಾರ ಮಾಡ್ತಾ ನೋಡಿ. ಜನರ ಸ್ಪಂದನೆ ಆಗುವಂತ, ಜನರ ಕೂಗನ್ನು ಕೇಳುವಂತ ಆ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ, ನಿರ್ಮಾಣ ಆಗಬೇಕಾಗಿದೆ. ಇದನ್ನು ಬಹಳ ಸಮರ್ಥನೆ ಮಾಡ್ಕೋತೀನಿ, ಪ್ರತಿಪಾದನೆ ಸಹಿತ ನಾನು ಮಾಡ್ಕೋತೀನಿ. ಯಾಕಂದ್ರೆ ಈ ಬಡವನ ಕೂಗು ಪ್ರತಿಯೊಂದು ಉನ್ನತ ಅಧಿಕಾರಿ ಮಟ್ಟದಿಂದ ಹಿಡಿದು ರಾಜಕಾರಣಿಗಳವರೆಗೆ ಮುಟ್ಟಬೇಕು. ಯಾರಿಗೆ ಸಂಸಾರ ಇಲ್ಲ? ಈ ಸಂಸಾರದಿಂದ ನಡೆಯೋದನ್ನೇ ಈ ಬಡವರ 300 ರೂಪಾಯಿ ಜೀವನ. ಈ 300 ರೂಪಾಯಿ ಜೀವನದಿಂದ ಅವನ ಒಲೆ ಹೊತ್ತಿರುತ್ತೆ. ಆ ಒಲೆ ಹೊತ್ತಿರುವಾಗ ಮಕ್ಕಳು ಕಾಯ್ತಾ ಇರ್ತಾರೆ, ನನ್ನ ತಂದೆ ದುಡ್ಡು ತನ್ನ, ಹಾಲು ತನ್ನ, ಮಕ್ಕಳಿಗೇನಾದರೂ ಬಿಸ್ಕಿಟ್ ತನ್ನ ಅಂತ. ಇವತ್ತು ಗಂಡಾಂತರ ಪರಿಸ್ಥಿತಿಯಲ್ಲಿ ತೊಳಲ್ತಾ ಇದ್ದಾರೆ ವೀಕ್ಷಕರೇ. ನೀವು ಸಹಿತ ಇದನ್ನು ಶೇರ್ ಮಾಡಿ, ಎಲ್ಲರೂ ಶೇರ್ ಮಾಡಿ. ಒಬ್ಬ ಬಡವನ ಕೂಗು ನೀವು ಇವತ್ತು No. 1 channel ಮುಖಾಂತರ ಕೇಳ್ತಾ ಇದ್ದೀರಾ. ನಾವು ಇವತ್ತು ಯಾವುದೇ ಮನರಂಜನೆಗೋಸ್ಕರ, ಯಾವುದೇ ಒಂದು ಆಟ ಟೋಪಗೋಸ್ಕರ, ಯಾವುದೇ ಒಂದು ವೈಭವೀಕರಣಗೋಸ್ಕರ ಈ ಚಾನಲ್ ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ನೀವು ದಯವಿಟ್ಟು ರಾಜ್ಯ ಸರ್ಕಾರದ ಉನ್ನತ ಸ್ಥಾನದ ಒಂದು ಮುಖ್ಯಮಂತ್ರಿ ಆಗಿದ್ದೀರಾ, ದಯವಿಟ್ಟು ಇದನ್ನ ತಕ್ಷಣ ನಾಳೆಯಿಂದನೇ ಪೂರೈಕೆ ಆಗುವಂಥ ಒಂದು ಸಮರ್ಥನೆ ಮಾಡ್ಕೊಳ್ಳಿ. ಇದನ್ನು ಪೂರೈಕೆಯಲ್ಲಿ ನಿಮ್ಮ ಅಡ್ಡಿ ಆತಂಕ ಬಂದಿರ್ಬೋದು, ಆದರೂ ಸಹಿತ ನೇರ ಮಾರ್ಗೋಪಾಯ ಲಾ ಆ್ಯಂಡ್ ಆರ್ಡರ್ ನಿಮ್ಮ ಹತ್ರ ಇರುವಾಗ ತಕ್ಷಣ ಪೂರೈಕೆ ಆಗುವಂಥ ವ್ಯವಸ್ಥೆ ಮಾಡಬೇಕು ವೀಕ್ಷಕರೇ. ಯಾಕಂದರೆ ಪರಿಸ್ಥಿತಿ ಗಂಭೀರ ಆಗೋದು. ಇವತ್ತು 6ನೇ ತಾರೀಕು, ಕನಿಷ್ಠ ಇನ್ನೂ 14, 15 ಆಗ್ಬೋದು, 20 ಆಗ್ಬೋದು, ಇನ್ನೂ ಗೊತ್ತಿಲ್ಲ. ಯಾವ್ಯಾವ ಹರ್ಡಲ್ಸ್ಗಳು ಬರ್ತಾವೆ, ಯಾವ್ಯಾವ ಎಡರು ತೊಡರುಗಳು ಬರ್ತಾವೆ, ಯಾವ್ಯಾವ ಇನ್ನೂ ಬ್ರೇಕಿಂಗ್ ಬರ್ತಾವೆ. ದೈನಂದಿನ ಸೋಷಿಯಲ್ ಮೀಡಿಯಾ ಆಗಲಿ, TV channel ಆಗಲಿ ನೋಡಿದರೆ ಎಲ್ಲರಿಗೂ ಗಾಬರಿ ಬೆಚ್ಚಿ ಬೀಳುವಂಥ ಸುದ್ದಿಗಳಿವೆ ವಿನಃ ಧೈರ್ಯ ತುಂಬುವಂಥ ಒಂದು ಸುದ್ದಿಗಳು ಬರ್ತಾ ಇಲ್ಲ ವೀಕ್ಷಕರೇ. ಧೈರ್ಯ ತುಂಬುವಂಥ ಈ ಸುದ್ದಿಗಳನ್ನು ನೀವು ರಾಜಕಾರಣಿಗಳು ಯಾಕೆ ಮಾಡಬಾರ್ದು? ರಾಜಕಾರಣಿಗಳಿಗೆ ಒಂದು ವಿನಂತಿ ಮಾಡಿ ಹೇಳ್ತೀನಿ ನಾನು ಇವತ್ತು. ಒಬ್ಬ ಪಡಿತರ ಚೀಟಿದಾರ, ಆ ಅವಲಂಬಿತ ಕುಟುಂಬ ಆ ಆಹಾರ ಧಾನ್ಯದ ಕೊರತೆಯಿಂದ ನರಳಾಡ್ತಾ ಇರುವಾಗ ಸರ್ಕಾರ ಬಂದು ನಿಲ್ಬೇಕೋ, ಯಾರು ಬಂದು ನಿಲ್ತಾರೆ ಹೇಳಿ ನೋಡೋಣ. ಇವತ್ತು ಶಾಸಕರು ಮತ್ತು ಸಂಸತ್ ಸದಸ್ಯರು ದೇಣಿಗೆ ಕೊಟ್ಟರು ಪರಿಹಾರ ನಿಧಿಗೆ, ಅವರು ತಮ್ಮ ಸ್ವಂತ ಜೇಬಿನಿಂದ ಪರಿಹಾರ ನಿಧಿ ಕೊಡಲಿಲ್ಲ. MP fund, MLA ಫಂಡ್ದಿಂದ ದೇಣಿಗೆ ಕೊಡ್ತಾ ಇದ್ದಾರೆ. ಸರ್ಕಾರದ ದುಡ್ಡನ್ನೇ ಸರ್ಕಾರಕ್ಕೆ ಕೊಡ್ತಾ ಇದ್ದಾರೆ. ಎಂತ ನಾಚಿಕೆ ಬರುವಂತ ವಿಷಯ ರೀ ಇದು. ಸಾವಿರಾರು ಕೋಟಿ ಸರ್ದಾರ ಆಗಿದ್ದೀರಾ, ಸಾವಿರಾರು ಕೋಟಿ ಬೇನಾಮಿ ಆಸ್ತಿ ಮಾಡಿದ್ದೀರಾ, ನೂರಾರು ಕೋಟಿ ರೂಪಾಯಿ ಅಕ್ರಮ ಅಕ್ರಮ ಗಳಿಕೆಗಳನ್ನ ಮಾಡಿದ್ದೀರಾ, ಎಂತಿಂತ ಬೆಂಜ್ ರೋಲೆಕ್ಸ್ ಅಲ್ಲಿ ಅಡ್ಡಾಡ್ತಾ ಇದ್ದೀರಾ. ನಿಮಗೆ ಮಾನವೀಯತೆಯ ದೃಷ್ಟಿಯಿಂದ ನಿಮ್ಮ ನಿಮ್ಮ ಕ್ಷೇತ್ರದ ಜನರಿಗೆ, ನಿಮ್ಮ ನಿಮ್ಮ ಜಿಲ್ಲೆಯ ಜನರಿಗೆ, ನಿಮ್ಮ ಒಂದು ಜಿಲ್ಲಾ ಮಂತ್ರಿಗಳಾಗಿ, ನೀವು ಪಾಲಕ ಮಂತ್ರಿಗಳಾಗಿ, ಉಸ್ತುವಾರಿ ಮಂತ್ರಿಗಳಾಗಿ, ಉಪಮುಖ್ಯಮಂತ್ರಿಗಳಾಗಿ ನಿಮ್ಮ ಜಿಲ್ಲೆಯನ್ನೇ ನೀವು ಕವರ್ ಮಾಡಲಿಕ್ಕೆ ನಿಮ್ಮಲ್ಲಿ ಸಾಮರ್ಥ್ಯ ಇಲ್ಲ ಅಂದ್ರೆ ನೀವು ಮಾಡೋದು ಕೇವಲ ರಾಜಕೀಯಗೋಸ್ಕರ, ರಾಜಕೀಯ ಆಸೆಗೋಸ್ಕರ, ಅಧಿಕಾರಕ್ಕೋಸ್ಕರ, ನಿಮ್ಮ ಡಂಬಾಚಾರಕ್ಕೋಸ್ಕರ ಅಂತ ನಾನು ಇವತ್ತು ನೇರವಾಗಿ ಹೇಳಬಯಸುತ್ತೇನೆ ವೀಕ್ಷಕರೇ. ಇವತ್ತು ನಮ್ಮ ಒಬ್ಬ ಸಾಮಾನ್ಯ ವ್ಯಕ್ತಿ ನಮ್ಮ ಸ್ಟುಡಿಯೋದಲ್ಲಿ ಬಂದು ನಾವು ಎಷ್ಟೊಂದು ಭಾವೈಕ್ಯತೆ ಸಂಕೇತದಿಂದ ಇದ್ದೀವಿ. ಇವತ್ತು ಜಾತಿ ರಾಜಕಾರಣ ಸಹಿತ ನಡೀತಾ ಇದೆ. ಇದು ಕರೋನಾ ಒಂದ್ ಕಡೆ ಉಳಿದ್ರೆ ಇವತ್ತು ಇದು ಹಿಂದೂ ಮುಸ್ಲಿಂ ಜಾತಿಗೆ ಬರ್ತಾ ಇದೆ. ಅದನ್ನ ಎಲ್ಲವನ್ನೂ ಸಹಿತ ಬದಿಗೊತ್ತಿ ಯಾವುದೇ ಊಹಾಪೋಹ ಸುದ್ದಿಗಳನ್ನು ಬಲಿಗೊಡ್ಡಿ. ಯಾರೂ ತಮ್ಮ ಧರ್ಮವನ್ನ, ಪರರ ಧರ್ಮವನ್ನು ಯಾರೂ ದ್ವೇಷಿಸುವುದಿಲ್ಲ, ಪ್ರೀತಿಸುತ್ತಾರೆ, ಗೌರವಿಸುತ್ತಾರೆ. ಸರ್ವ ಧರ್ಮದ ಆಚರಣೆಗಳನ್ನು ಸರ್ವರು ಸಮಭಾಲವಾಗಿ ಪ್ರತಿಯೊಂದು ರೀತಿ ನೀತಿ ನಿಯಮದಂತೆ ಗೌರವದೊಂದಿಗೆ ಆಚರಣೆ ಮಾಡ್ತಾರೆ. ನಿನ್ನೆ ನೋಡಿ, ನಿನ್ನೆ ದೀಪ ಹಚ್ಚೋ ಕಾರ್ಯಕ್ರಮ, ಯಾವ ಹಿಂದೂ ಮುಸ್ಲಿಂ ಭೇದ ಭಾವವಿಲ್ಲದೆ ಎಲ್ಲರೂ ದೀಪ ಹಚ್ಚಿದರು. ಒಬ್ಬ ಪ್ರಧಾನಮಂತ್ರಿ ಆದೇಶದಂತೆ ನಡ್ಕೊಂಡ್ರು. ಇವತ್ತು ಪರಿಸ್ಥಿತಿ ಗಂಭೀರ ಇದೆ. ನಾವು ಎಲ್ಲರೂ ಇವತ್ತು ಒಂದಾಗಿ ಬಾಳೋ ಕಾಲ ಬಂದಿದೆ. ನಮಗೆ ಇವತ್ತು ಹಳೆಯ ಘಟನೆಗಳು, ಹಳೆಯ ಇತಿಹಾಸದ ಪುಟಗಳು, ಹಳೆಯ ಯಾವ ವೈಷಮ್ಯಗಳು ನಮಗೆ ಅವಶ್ಯಕತೆ ಇಲ್ಲ. ಇವತ್ತು ನಾಳೆ ನಮ್ಗೆ ಏನಾಗುತ್ತೆ, ಏನು ಮಾಡ್ಕೋಬೇಕು, ಯಾವ ರೀತಿ ನಾವು ಇರಬೇಕು ಅನ್ನೋದು ಈ ಐಕ್ಯತೆಯ ಸಂಕೇತದೊಂದಿಗೆ ಇವತ್ತು ಸಾರಿ ಹೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ವೀಕ್ಷಕರೇ. ಇವತ್ತು ಇದಕ್ಕೆ ಎಲ್ಲರೂ ಕೈ ಜೋಡಿಸಿ, ಎಲ್ಲರೂ ಕೈ ಜೋಡಿಸಿದರೆ ಮಾತ್ರ ನಾವು ಒಂದಾಗ್ತೀವಿ. ಇಲ್ಲದಿದ್ರೆ ಬಾಹ್ಯ ಶಕ್ತಿಗಳು ನಮ್ಮನ್ನ ಹೀಯಾಳಿಸ್ತಾರೆ, ನಮ್ಮನ್ನ ಒಡಕುಂಟು ಮಾಡ್ತಾರೆ, ನಮ್ಮನ್ನ ಕೊಲ್ಲು ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ, ನಮ್ಮನ್ನ ಭೇದ ಭಾವದಿಂದ ನೋಡ್ತಾರೆ, ನಮ್ಮನ್ನ ಬೇರೆ ದೃಷ್ಟಿಯಿಂದ ನೋಡ್ತಾರೆ, ಕಪ್ಪು ದೃಷ್ಟಿಯಿಂದ ನೋಡ್ತಾರೆ, ಕಪ್ಪು ಬಟ್ಟೆ ಹಾಕೊಂಡು ನಮಗೆ ಕಾಣದ ಕೈವಾಡದಂತೆ ಮುಸುಕುಧಾರಿಗಳಾಗಿ ಬರ್ತಾರೆ. ನಾವು ಎಚ್ಚರ ವಹಿಸಬೇಕು. ಇವತ್ತು ಬಡ ಸಾಮಾನ್ಯನ ಕೂಗು ನೀವು ಕೇಳಿದಿರ. ಆ ಬಡ ಸಾಮಾನ್ಯನ ಕೂಗಿಗೆ ಎಲ್ಲರೂ ಹತ್ರ ಏನಾದರೂ ಇದ್ರೆ, ಯಾರ್ಯಾರ ಹತ್ರ ಒಂದು ಸ್ವಲ್ಪ ಹೆಚ್ಚಿಗೆ ದುಡ್ಡಿದೆ, ಆಹಾರ ಧಾನ್ಯ ಇದೆ, ದಯವಿಟ್ಟು ನಿಮ್ಮ ನೆರೆಹೊರೆಯವರಿಗೆ ಒಂದು ದಾನದ ರೂಪದಲ್ಲಿ ಮಾನವೀಯತೆಯ ಸಾಕಾರ ಮೂರ್ತಿಯಾಗಿ ದಯವಿಟ್ಟು ದಾನ ರೂಪದಲ್ಲಿ ಕೊಡಿ. ಅಂದರೆ ಹಸಿದವನಿಗೆ ಅನ್ನ ನೀಡಿ, ನೀರಡಿಸಿದವನಿಗೆ ನೀರು ನೀಡಿ, ಮಹಾತ್ಮರ ವಾಣಿಯಂತೆ ನಡೆಯಿರಿ. ಇವತ್ತು ನಾವು ಐಕ್ಯತೆಯ ಸಂಕೇತ ಕಾಪಾಡಿಕೊಂಡ್ರೆ ನಾವು ಎಲ್ಲರೂ ಇವತ್ತು ಬದುಕಿ ಬಾಳುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಾವು ಇವತ್ತು ಒಂದೇ ಒಂದು, ನಾವೆಲ್ಲರೂ ಒಂದೇ, ನಾವು ಭಾರತೀಯರು ಒಂದೇ, ನಮ್ಮ ಐಕ್ಯತೆ ಒಂದೇ, ನಮ್ಮ ಶಾಂತಿಯ ಸಂಕೇತ ನಮ್ಮ ಸರ್ವಧರ್ಮ ಅಂತ ಇವತ್ತು ನಾನು ನನ್ನ ನಂಬರ್ 1 ಚಾನಲ್ ಮುಖಾಂತರ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ವೀಕ್ಷಕರೇ. ಇವತ್ತಿನ ಇದು ಸಣ್ಣ ಒಂದು ಟಾಪಿಕ್ ಅನ್ನ ಮುಕ್ತಾಯಗೊಳಿಸುತ್ತೇನೆ. ಮುಕ್ತಾಯಗೊಳಿಸೋಕ್ಕಿಂತ ಮುಂಚಿತ ಈ ಒಬ್ಬ ಕಡುಬಡವನ ಪರಿಸ್ಥಿತಿ ನೀವು ನೇರವಾಗಿ ಕೇಳಿರ್ಬೋದು. ಇದನ್ನ ಸರ್ಕಾರದ ಉನ್ನತ ಮಂತ್ರಿಗಳವರೆಗೆ ಮುಟ್ಟುವವರೆಗೆ ಎಲ್ಲರೂ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಅನ್ನ ತಪ್ಪದೆ ನೋಡದೆ ಮರೆಯಬೇಡಿ. ಯಾವಾಗಲೂ ನಮ್ಮ ಚಾನಲ್ ನೋಡಿ. ನಮ್ಮ ಚಾನಲ್ನಲ್ಲಿ ನಾವು ಯಾವುದೇ ವೈಭೀಕರಣ, ಯಾವುದಾದ್ರೂ ಇನ್ನಿತರ ಅಹಿತಕರ ಘಟನೆ ತರುವಂತ ಮಾಡುವಂತ ಸುದ್ದಿಗಳನ್ನು ನಾವು ಪ್ರಸಾರ ಮಾಡಲ್ಲ. ಜನ ಹಿತಕ್ಕಾಗಿ, ಸಾರ್ವಜನಿಕರ ಹಿತಕ್ಕಾಗಿ, ಜನರ ಅನುಕೂಲಕ್ಕಾಗಿ, ಬಡ ಜನರ ಕಾಳಜಿಪೂರ್ವಕವಾಗಿ ಈ ನಮ್ಮ ಚಾನಲ್ ಹುಟ್ಕೊಂಡಿದೆ. ಆ ಹುಟ್ಟಿಕೊಟ್ಟಂತ ಚಾನಲ್ಗೆ ಬೆಳೆಸಿದಿರ, ಪೋಷಿಸಿದಿರ, ನಿಮಗೆ ನಾನು ಚಿರಋಣಿ. ಮತ್ತೆ ಮಹತ್ವವಾದ ಮತ್ತೊಂದು ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.